ಡಾಕ್ಟರ್ ಎಸ್ ರಾಘವೇಂದ್ರ ಗೌಡರು, ರಾಜ್ಯಾಧ್ಯಕ್ಷರು, ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ. ನಾವಿಂದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೊಣನೂರು ಪೊಲೀಸ್ ಠಾಣೆ ಭಾಗದಲ್ಲಿದ್ದೀವಿ. ವಿಚಾರ ಇಷ್ಟೇ, ಇವತ್ತು ಬಡ ರೈತ ಕುಟುಂಬಗಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣು ಸಿಗ್ತಾ ಇಲ್ಲ ಅಂತೇಳಿ ನಮ್ಮ ಕರ್ನಾಟಕದ ರಾಜ್ಯದ ಗಡಿ ಭಾಗ ಆಗ್ಬೋದು, ಬೇರೆ ಬೇರೆ ಜಿಲ್ಲೆ ಆಗ್ಬೋದು, ಒಂದಷ್ಟು ಜಿಲ್ಲೆಗಳಲ್ಲಿ ಒಂದಷ್ಟು ಜನರು ಬ್ರೋಕರ್ಗಳು ಹಾವಳಿ ಹೆಚ್ಚಾಗ್ಬಿಟ್ಟಿದೆ. ರಾಜ್ಯ ಸರ್ಕಾರ ರೈತರ ಮಕ್ಕಳಿಗೆ, ರೈತರಿಗೆ, ರೈತ ದೇಶದ ಬೆನ್ನೆಲುಬು ಅಂತೀರ, ಆದರೆ ರೈತರಿಗೆ ಮತ್ತು ರೈತರ ಮಕ್ಕಳಿಗೆ ಯಾವುದೇ ರೀತಿಯ ಅನುಕೂಲಗಳು ಆಗ್ತಾ ಇಲ್ಲ. ಈ ವಿಚಾರವಾಗಿ ಈ ದಿನ ಏನು ನಮ್ಮ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಲ್ಲಿ ಜಿಲ್ಲೆಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಹಾವಳಿ ಏನು ಹೆಣ್ಣು ಮಕ್ಕಳು ತೋರಿಸೋದು, ಮದುವೆ ಮಾಡ್ತೀನಿ ಅನ್ನೋದು, 5 ಲಕ್ಷ ಕೊಡು, 10 ಲಕ್ಷ ಕೊಡು, 2 ಲಕ್ಷ ಕೊಡು, 3 ಲಕ್ಷ ಕೊಡು, ಲೆಕ್ಕನೇ ಇಲ್ಲ. ಬ್ರೋಕರ್ ಹಾವಳಿ ಲೆಕ್ಕನೇ ಇಲ್ಲ. ಬಡವರು ಇದೇ ಒಂದು ಕೊಣನೂರು ಹೋಬಳಿಯ ಕೆಸವತ್ತೂರು ಬಸಮ್ಮ ಅಲ್ವಾ, ಬಸಮ್ಮ ಇವ್ರ ಮಗನಿಗೆ ಈಗ ಒಂದು ವಾರದಿಂದ ಮದುವೆ ಮಾಡಿಬಿಟ್ಟು ಇದೇ ಒಬ್ಬರು ಬ್ರೋಕರು, ಏನಪ್ಪ ನಮ್ಮ ಹೆಸರು? ಯೋಗೇಶ್. ಯಾವೂರು? ಗೆಜ್ಜಗನಹಳ್ಳಿ, ಒಳನರಸೀಪುರ ತಾಲೂಕು. ಇವರು ಇವ್ರಿಗೆ ಹೇಳ್ದಂಗೆ ನಾವು ಇಲ್ಲೆಲ್ಲ ಒಂದು ಇದೆ ಅಂತೇಳಿ ಇವರು ಇನ್ನೊಂದು 4 ಜನಕ್ಕೆ ಭೇಟಿ ಮಾಡಿ ಸುಮಾರು 3 ಲಕ್ಷ ಹಣ ತಗೊಂಡುಕೊಂಡು 5 ಲಕ್ಷ ಟೋಟು, ಅಂದರೆ 1.5 ಲಕ್ಷ ಒಡವೆ, 3 ಲಕ್ಷ ಕಮಿಷನ್ನು, ಇನ್ನೊಂದು ಮತ್ತೊಂದು ಖರ್ಚು ಅಂತೇಳಿ ಒಂದು 50,000, ಟೋಟಲ್ 5 ಲಕ್ಷ. ಅದ್ರ ಮೇಲೆ ಎಕ್ಸ್ಟ್ರಾ ಖರ್ಚು ಮದುವೆ ಮಾಡ್ಕೊಂಡು ಬಂದಿದ್ದಾರೆ. ಈ ನೊಂದ ರೈತ ಕುಟುಂಬಕ್ಕೆ ಇವತ್ತು ಆ ಹುಡುಗನಿಗೆ ಮೊದಲನೇ ಮದುವೆ, ಅವಳು ಯಾರು ಬಂದಿದ್ದಾಳಲ್ಲ ಅವಳಿಗೆ ಎಷ್ಟನೇ ಮದುವೆ ಅಂತ ಗೊತ್ತಿಲ್ಲ. ಇದೇ 4 ತಿಂಗಳ ಹಿಂದೆ ಬೆಟ್ಟಪುರ ಗ್ರಾಮದಲ್ಲೂ ಕೂಡ ಒಬ್ಬ ಹುಡುಗನ ಇದೇ ಹುಡುಗಿ ಮೊದಲು ಮದುವೆ ಆಗಿದ್ದಾಳೆ 4 ತಿಂಗಳ ಹಿಂದೆ. ಅದಾದಮೇಲೆ ಈ ಒಂದು ಗ್ರಾಮಕ್ಕೆ ಬಂದಿದ್ದಾರೆ. ಈ ಒಂದು ವಿಚಾರವಾಗಿ ರಾಜ್ಯ ಸರ್ಕಾರ ಹಾಗೂ ಹಾಸನ ಜಿಲ್ಲಾ SP ಮೇಡಮ್ರವರು ತಾವುಗಳು ಈ ಥರ ಕೇಸಿಗಾಗಲೇ ಸಾಕಷ್ಟು ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ, ತಾಲೂಕಲ್ಲಿ ಸಾಕಷ್ಟು ಪ್ರಕರಣಗಳು ಆಗಿದೆ. ಇದಕ್ಕೆ ಕಾನೂನಿನ ಕ್ರಮ, ಕಾನೂನಿನ ಶಿಕ್ಷೆ, ಯಾರು ಮೋಸ ಮಾಡಿರ್ತಾರೆ ಅಂಥವನ್ನ ಗುರುತಿಸಿ, ಯಾರು ದಂಧೆಗಳು ಮಾಡ್ತಾ ಇದ್ದಾರೆ, ಎಷ್ಟು ಜನ ಇದ್ದಾರೆ, ಯಾರ್ಯಾರು ಇದ್ದಾರೆ, ಎಷ್ಟು ಜನರ ಕೈವಾಡ ಇದೆ ಇಲ್ಲಿ, ಇವತ್ತು ಬಡವರಿಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಈ ಭಾಗದಲ್ಲಿ ಈ ಮೂಲಕ ಮಾಧ್ಯಮ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಕೊಣನೂರು ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ಮುಂಚೆ ಆಗಿದೆ. ಈಗ ನಾವು ಕೂಡ ಈ ಒಂದು ಏನು ಕಂಪ್ಲೇಂಟ್ ಕೊಡ್ಬೇಕಂತೇಳಿ, ಕೇಸ್ ದಾಖಲೆ ಮಾಡ್ಬೇಕಂತೇಳಿ ಈ ದಿನ ಇಲ್ಲಿ ಬಂದಿದ್ದೀವಿ. SP ಮೇಡಮ್ರವರು, ರಾಜ್ಯ ಸರ್ಕಾರ, ಈ ಒಂದು ಸಂಬಂಧಪಟ್ಟಂಥ ಅಧಿಕಾರಿಗಳು ದಯಮಾಡಿ ಇಂಥ ಏನು ದಂಧೆಕೋರರಿದ್ದಾರೆ, ಮೋಸಗಾರರಿದ್ದಾರೆ ಅಂಥವ್ರನ್ನ ಹುಡುಕಿ ಕಾನೂನಿನ ಶಿಕ್ಷೆ ಕೊಡಿಸ್ಬೇಕು ಮತ್ತು ಇವ್ರಿಗೆ ನ್ಯಾಯ ಸಿಗಬೇಕು. ಮತ್ತು ಜನರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಾವು ಇಡೀ ರಾಜ್ಯಾದ್ಯಂತ ನಮ್ಮ ಜಿಲ್ಲೆ ಹಾಸನ ಜಿಲ್ಲೆಯಲ್ಲಿ ಕೂಡ ಕೇಳ್ಕೊಳ್ಳೋದು ಇಷ್ಟೇ, ಸಾಕಷ್ಟು ಜನರಿಗೆ ಸಾಕಷ್ಟು ಈಗಾಗಲೇ ನಾವು ನೋಡಿದ್ವಿ ಈ ಥರ ವಿಚಾರಗಳಲ್ಲಿ ಅನ್ಯಾಯ ಆಗಿದೆ. ಈ ಥರ ನೀವು ಇನ್ನು ಮುಂದಕ್ಕೆ ರೈತರ ಮಕ್ಕಳಾಗ್ಬೋದು, ಬಡವ್ರ ಮಕ್ಕಳಾಗ್ಬೋದು, ಬಡವರಾಗ್ಬೋದು, ಯಾರೇ ಆಗಲಿ ಅವ್ರ ವಿಚಾರ ಎಲ್ಲಿ ಏನು, ಅವ್ರ ಗುರ್ತೇನು, ಅವ್ರು ಎಲ್ಲಿದ್ದಾರೆ, ಅವ್ರಿಗೆ ಅಪ್ಪ ಅಮ್ಮ ಇದ್ದಾರಾ, ಅವ್ರಿಗೆ ಸಂಬಂಧಿಕರಿದ್ದಾರಾ, ಅಕ್ಕಪಕ್ಕದಲ್ಲಿ ವಿಚಾರಣೆಗಳು ಮಾಡಿ ಸಂಪೂರ್ಣ ಮಾಹಿತಿ ಸಿಕ್ಕಿದ ಮೇಲೆ ನೀವು ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಳ್ಳಿ. ಸುಮ್ಮನೆ ಎಲ್ಲೋ ಸಿಕ್ಕಿದ್ರು, ಎಲ್ಲೋ ಆಶ್ರಮದಲ್ಲಿದ್ದರು, ಅಲ್ಲಿದ್ದರು, ಅಲ್ಲಿ ಬರ್ತೀವಿ ನಡಿ, ಇಲ್ಲಿ ಬರ್ತೀವಿ ನಡಿ ಅಂತೇಳಿ ದೇವಸ್ಥಾನದಲ್ಲಿ ಯಾರೋ ಅವ್ರ ಚಿಕ್ಕಮ್ಮ ಅಂತನೋ ದೊಡ್ಡಮ್ಮ ಅಂತನೋ ಸುಳ್ಳು ಹೇಳ್ಕೊಂಡು ಮೋಸ ಮಾಡೋರಿಗೆ ಮೋಸ ಹೋಗ್ಬಿಡಿ. ಮೋಸ ಮಾಡೋರು ಸಾಕಷ್ಟು ಜನ ಇದ್ದಾರೆ. ಮಾಧ್ಯಮದಲ್ಲಿ ಬಂದಿದೆ, ಕ್ರೈಮ್ ನ್ಯೂಸು, ನ್ಯೂಸು ಪ್ರತಿಯೊಂದು ಏನು ಫೇಸ್ಬುಕ್ ಆಗ್ಬೋದು, ಪೇಪರ್ ನ್ಯೂಸ್ ಆಗ್ಬೋದು, ಪ್ರತಿಯೊಂದು ರೀತಿಲೂ ಈಗಾಗಲೇ ನೋಡಿರ್ತೀರ. ನೋಡಿದ್ರು ಕೂಡ ಮೋಸ ಆಗ್ತಾ ಇದೆ. ಜನಜಾಗೃತಿ ಆಗಲಿ ಅಂತೇಳಿ ಈ ಒಂದು ಮಾಧ್ಯಮ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ. ದಯಮಾಡಿ ನ್ಯಾಯ ಸಿಗಂತ ಕೆಲಸ ಆಗಲಿ ಅಂತ ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ.
ಮಂಗಳವಾರ ಕರ್ಕೊಬಂದು ಭಾನುವಾರ ದಾರಿ ಆಯಿತು. ಭಾನುವಾರ ದಾರಿ ಆಗಿದ್ದು ಮಂಗಳವಾರ ಬೆಳಗ್ಗೆ ಕೊಣನೂರಿಗೆ ಹೋಗೋಣ ಅಂತ ಬಂದು, ಅದೇನೋ ಮಖ ತೊಳಸ್ತಾರಲ್ಲ, ಅದನ್ನು ತೊಳಸ್ಕೊಬರೋಣ, Beauty ಪಾರ್ಲರ್ಗೆ ಹೋಗೋಣ ಅಂತ ಕರ್ಕೊಬಂದು ಅಲ್ಲಿ ಎಸ್ಕೇಪ್ ಆಗಿರೋದು.
Beauty parlour.
ಅವರು ಕ್ಯಾಶು 3 ಲಕ್ಷ, ಇನ್ನು ಹೋಗಿ ಬರೋಕ್ಕೆ 50,000, ಇನ್ನು
ಹ್ಞೂ ಹ್ಞೂ
ಮದುವೆ ಒಡವೆ ಮದುವೆ ಮತ್ತು ಮನೇಲಿ ದುಡ್ಡೆಲ್ಲ ಮಡಗಿದ್ದಾರೆ.
ಒಡವೆ 1 ಲಕ್ಷ. ನಮಗೆ ನಮ್ಮ ಇವರು ಯೋಗೇಶ್ ಅವರು
ಯೋಗೇಶ್
ಯೋಗೇಶ್ ಅಣ್ಣಯಿಂದ
ಪರಿಚಯ.
ಮತ್ತೆ ನಿಮ್ಗೆ ಅನ್ಯಾಯ ಆಗಿದೆ ಈಗ, ನಿಮ್ಗೆ ಏನಾಗ್ಬೇಕೀಗ?
ಈಗ ನ್ಯಾಯ
ನ್ಯಾಯ ಸಿಗಬೇಕು.
ಕೊಡಿಸ್ಬೇಕು,
ಮತ್ತೆ ಬೇರೆ ಯಾರಿಗೂ ಈ ಥರ ಆಗಬಾರ್ದು.
ಬೇರೆ ಯಾರಿಗೂ ಈ ಥರ ಆಗಬಾರ್ದು.
ಆಗಬಾರ್ದು, ನಮ್ಮಂಗೆ ಮೋಸ ಹೋಗಬೇಡಿ,
ರಾಜ್ಯದ ಜನಗಳಲ್ಲಿ ಬೇರೆ ಯಾರಿಗೂ ಕೂಡ ನಮ್ಮಿಂದ ಬೇರೆಯವ್ರು ಯಾರು ಮೋಸ ಹೋಗೋದು ಬೇಡ.
ಬ್ರೋಕರ್ ಹಿಡ್ಕೊಂಡು ಹೋಗೋದೇ ಬೇಡ. ಇದ್ರೆ ಮಾಡಬೇಕು, ಇಲ್ಲ ಅಂದರೆ ಕೈ ತೊಳ್ಕೊಂಡು ಸುಮ್ಕಿರ್ಬೇಕು.
ಮಾಹಿತಿ ಇಲ್ಲಾಂದ್ರೆ ಎಲ್ಲಿ ಹೋಗಬೇಡಿ.
ಮಕ್ಳ ತೆಗಿ ಹುಡ್ಸಿತ್ತಪ್ಪಾಗಿ ಗಂಭೀರವಾಗಿ ಇರಬೇಕು ಅಷ್ಟೇ. ನಮಗೆ ಮೋಸ ಹೋದಂಗೆ ಇನ್ಯಾರೂ ಮೋಸ ಹೋಗಬೇಡಿ ಅಂತ ಕೈ ಮುಗಿದು ನಾವು ಕೇಳ್ಕೊತೀವಿ ಅಷ್ಟೇ, ಇನ್ನೇನು. ಮತ್ತು ಮಕ್ಕಳಿಗೆ ನಾವೇ ಅನ್ಯಾಯ ಮಾಡ್ದಂಗೆ ಆಯಿತು. ಇನ್ಯಾರಿಗೂ ಈ ರೀತಿ ನಾನು ಹೋದಂಗೆ ನೀವು ಯಾರೂ ಹೋಗಬೇಡಿ, ನೀವಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಳ್ಮೆ ಮಾಡಿ ಅಂತ ಹೇಳ್ಕೊತಾ ಇದ್ದೀವಿ.
ಈಗ ಎಲ್ಲಿಗೆ ಬಂದಿದ್ದೀರಾ? ಕೊಣನೂರು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀರಾ?
ನಾವು ಕೊಣ್ಣೂರು ಟೇಷನಿಗೆ ಬಂದಿದ್ದೀವಿ. ಕೊಣನೂರು ಟೇಷನಿಗೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ.
ಓಕೆ.